ಸರಿ.
ಗಿಡ ಪರ್ಯಾರ ರಡ್ಡು ಜೊತೆ ಇತ್ತಿನದಾದ್ರ.
ಸರಿ. ಈ ವರ್ಷದ ಒಂದು ಮದುವೆ ನಿಘಂಟಾತನಂಚಿನ ಮದುಮಯ.
ಒಂದು
ಇಂಚಪದ ಗಣೇಶ್ ನಾರಾಯಣ ಪಂಡಿತರ್ನ ಒಂದನೇ ನಂಬರ್ ಬರ್ಲು ಇನ್ನಿತ್ತ ಕೂಟದ ಬಲಮಲ್ಲ ವಿಭಾಗದ ಒಂದನೇ ಬಹುಮಾನದ ತೀರ್ಪಡೆಯ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಒಂದನೇ ನಂಬರ್ ಬರ್ಲು 11:66. ಇರ್ಲನಗಿಡ ಏನಾರು ಬೊಮ್ಮರಾಣ ಬೈಲು ಒಂದಿತ್ ಶೆಟ್ರೆ.
ಬಲೆ ಬಲ್ಲದ ಎಲ್ಲಿ ಮಕ್ಕಳು ಬಲೆ.
ಬಲ್ಲದ ಇಲ್ಲತ್ತೆ.
ಹಂಗ ಯಾರು ಬರೋಡು ಈ ತರಕ್ಕೆ ಗಿಡ ಒಂದು ಫೋನಾರು.
ಬಲ್ವೆಲೆ ವಿಭಾಗದ ಭಾಗವಹಿಸ್ತಾ ಪದ್ದೊಂಬ ಜೊತೆ ಬಲ್ಲುದೆಲ್ಲಿ ಫೈನಲ್ ಪ್ರವೇಶ ಮಾಡ್ತದೆ. ಕರಡು ತಯಾರ ಒಂದಲ್ಲರೆ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ನಲ್ಲಿ ಧರ್ಮ ಕರೆಕ್ಟ್. ಸತ್ಯಕರೆ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನೆಲ್ಲೆಗೆ ಕಾವೂರು ದೋಟ ಸುದರ್ಶನ್ ರೇ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಸತ್ಯಕರೆ ಮಾಳಕಲ್ಲೇರಿ ಧರ್ಮಕ್ಕರೆ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ನೆಲ್ಲೆಗೆ ಸತ್ಯಕರೆ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನೆಲ್ಲೆಗೆ ಬಲ್ಲದ ಎಲ್ಲರ ಫೈನಲ್ ಸಾಲೆ. ಸತ್ಯಕರತ್ತ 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 ಮಾಳಕಲ್ಲೇರಿ ಭರತ್ ಶರಶಟನೆರ್ಲೆಗೆ 16ನೇ ವರ್ಷದ ಕಕ್ಕೆಬದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲೆ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟನ ಎಲ್ಲನಿಗೆ
ಅನ್ನುವಂತಹ
16ನೇ ವರ್ಷದ ಕಕ್ಕೆಬದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಬಲ್ಲವಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ವೇಣೂರು ಮೂರ್ಕೋಡಿ ಗಣೇಶ್ ನಾರಾಯಣ ಪಂಡಿತರನ್ನ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ.
ವೈಶಿಷ್ಟ್ಯವನ್ನ ಕಂಬಳದ ವಿಶೇಷತೆಯನ್ನ ವಿಜಯಕುಮಾರ್ ಕಂಗಿನ ಮನೆಯವರು ಹೇಳಿದರು.
ನಿಟ್ಟಪರಪಾಡಿ ಸುರೇಶ್ ಕೋಟ್ಯಾನ್ ರುನ್ನರ್ಲು ಧರ್ಮ ಕರೆ.
ಚಿತ್ರೀಕರಣದ ಒಂದು ಭಾಗ
ಎರ್ಮಾಳ್ ಬುಚ್ಚೊಟ್ಟು ಬಾಲಚಂದ್ರ ಲೋಕೇಶ್ ಒಂದು ನಂಬರ್ ಸತ್ಯ ಕರೆಕ್ಟ್.
ದೇವರಾಜ್ ಅವರು ಬಹಳಷ್ಟು ಸಂತೋಷ ಕಾರ್ಯಕ್ರಮದ ಮೆರುಗನ್ನು ಬಹಳಷ್ಟು
ಫೈನಲ್ ಸ್ಪರ್ಧೆ. ಧಾರಾಡಿನ ದೇಶರು ನಿಟ್ಟಪರಪಾಡಿ ಸುರೇಶ್ ಕೋಟ್ಯಾನ್
ಇದರ ವತಿಯಿಂದ ಅತ್ಯಂತ ಗೌರವಪೂರ್ವಕವಾದ
ಕೋಟ್ಯಾನ್ರಿಗೆ ಸತ್ಯಕರೆ ಎರ್ಮಾಳ್ ಪುಚ್ಚೊಟ್ಟು ಬಿಡು ಸತ್ಯಕರೆ ಎರ್ಮಾಳ್ ಪುಚ್ಚೊಟ್ಟು ಬಿಡು ಬಾಲಚಂದ್ರ ಲೋಕೇಶ್ವರ ಒಂದನೇ ಬದಲಿಗೆ ಧರ್ಮಕರೆ ನಿಟ್ಟಬರಪಾಡಿ ಸುರೇಶ್ ಕೋಟೆ ಅನ್ನೋರ್ಲಿಗೆ ನಾಗರದ ಫೈನಲ್ ಸಾಲೆ.
ಸತ್ಯಕರತ್ತ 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 ಎರ್ಮಾಲ್ ಪುಚ್ಚಟ್ಟು ಬೇಡ ಬಾಲಚಂದ್ರ ಲೋಕಯ್ಯ ಶೆಟ್ಟರ ಒಂದನೇ ಮದರ್ಲೆಗೆ ಭಾಗವಹಿಸಿನ 76 ಜೊತೆ ನಾವೆರ್ದ ಎಲ್ಲಿರ್ಲೆಡೆ 16ನೇ ವರ್ಷದ ಕಕ್ಕೆಬದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾವರ್ದಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆಯಿನ ಎರ್ಮಾಲ್ ಪುಚ್ಚಟ್ಟು ಬೀಡು ಬಾಲಚಂದ್ರ ಲೋಕಯ್ಯ ಶೆಟ್ಟರನ ಒಂದನೇ ನಂಬರ್ದಲ್ಲಿ ಗಿಡ ಇನ್ನಾರು.
ದೇವರಾಜರ ಬಗ್ಗೆ
ಧರ್ಮಕರ ಬಾಳದು ಮತ್ತು ಸತೀಶ್ ರೆಡ್ಡನ ಬದಲಾಗಿ ಸತ್ಯಕರಕ ಕೇವಲ ಬರಿಯಲ್ ಭಾವತನೆಪ್ಪನವರನ್ನೆರ್ಲೆಗೆ ನಾಯಕ ಮಲ್ಲರ ಫೈನಲ್ ಸಾಲೆ. ಧರ್ಮಕರತ್ತ ಧರ್ಮಕರತ್ತ ಬೋಳಗುತ್ತು ಸತೀಶ್ ಎರಡನೇ ನಂಬರ್ದರ್ಲೆಗೆ 16ನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರ ಕಮಲಕೂಟದ ನಾಯಕ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಸತ್ಯಕರಣ ಪತ್ರ ಕಕ್ಕೆಪದವು ಬೆಂಗಾಲ್ ಬಾಬು ತನ್ಯಪ್ಪಗೌಡರ ನೆರಳಿಗೆ 16ನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಬೋರಗುತ್ತು ಸತೀಶರನ
ಬಹುಮಾನ ಗೆದ್ದು ನಂಚಿನ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಆಲ್ವಾ ಈ ಈ ಬಹುಮಾನ ಗೆದ್ದೊಂಡ್ರಿಗೋಸ್ಕರ ವೇದಿಕೆ ಮೆತ್ತುಳ್ಳರು. ಅವರ ತಂಡ ತಂಡ ಸದಸ್ಯರು ಮುಲ್ಲರು.
ನಾರಾವಿ ರಕುಲು ಧರ್ಮ ಕರೆಕ್ಟ್ ಸತ್ಯ ಕರೆಕ್ಟೆ ರಾಯ್ ಶೀತಲ ರಕುಲು. ಸತ್ಯ ಕರೆಕ್ಟ. ಸತ್ಯ ಕರೆತ ಸತ್ಯ ಕರೆತ ರಾಯ್ ಶೀತಲಾಗರಿ ರೂಪ ರಾಜೇಶ್ವರರಿಗೆ ಅಡ್ಡಪಲ ವಿಭಾಗದ 16ನೇ ವರ್ಷದ ಕಕ್ಕೆಪದವದ ಸತ್ಯಧರ್ಮ ಜೋಡುಕರೆ ಕಮಲಕೂಟದ ಅಡ್ಡಪಲ ವಿಭಾಗದ ಒಂದನೇ ಬಹುಮಾನ. ಧರ್ಮ ಕರೆಟ್ ಪತನ ನಾರಾವಿ ಯುವ ಜನರಿಗೆ ಅಡ್ಡಪಲ ವಿಭಾಗದ ಇಂದ್ರಕೂಟದ ಎರಡನೇ ಬಹುಮಾನ. ಒಂದನೇ ಬಹು.